ಹಲೋ ವ್ಯೂವರ್, ಸ್ವಾಗತ ಮಾಡ್ತಾ ನಮ್ಮದು KTC Kesaria textile ಕಂಪ್ನಿನಲ್ಲಿ. ವ್ಯೂವರ್ಸ್, ಇವತ್ತು ನಾವು ತಗೊಂಡ್ಬಂದ್ವಿ ಓನ್ಲಿ ಫಾರ್ ಮ್ಯಾಚಿಂಗ್. ಮ್ಯಾಚಿಂಗ್ನಲ್ಲಿ only for blouse piece. But ನಮ್ಮ Kesaria Textile Company ನಿಮಗೆ matching to all items, fall ಆಗಲಿ, ಅಸ್ತರ್ ಆಗಲಿ, ಪೇಟಿಕೋಟ್ ಆಗಲಿ, readymade blouse and blouse piece ಎಲ್ಲ ಥರದ್ದು ಐಟಮ್ಸ್ ನಿಮಗೆ ಸಿಗುತ್ತೆ. ಬಟ್ ಈ ವಿಡಿಯೋಸ್ದಲ್ಲಿ ಓನ್ಲಿ ಫಾರ್ ನಾವು blouse ಪೀಸಸ್ದು ಕಾನ್ಸೆಪ್ಟ್ ತೋರಿಸ್ತೀವಿ. ಯಾಕಂದ್ರೆ ಮಿಕ್ಸ್ ತೋರಿಸಿದ್ರೆ ತುಂಬ ವಿಡಿಯೋದಲ್ಲಿ ನಾನು ತೋರಿಸಿದೆ, ಕಾಮೆಂಟ್ಸ್ ಬಂದಿದೆ, ಚೆನ್ನಾಗಿ ರೆಸ್ಪಾನ್ಸು ಬಂದಿದೆ. ಬಟ್ ಇವಾಗ ಏನಂದ್ರೆ ಪರ್ಟಿಕ್ಯುಲರ್ ಒನ್ ಒನ್ ಐಟಮ್ ನಾವು ತೋರಿಸ್ತೀವಿ. ಅಂದ್ರೆ blouse ಪೀಸಲ್ಲಿ ನಮ್ಮ ಹತ್ರ ಎಷ್ಟು ಒಂದು ವೆರೈಟೀಸ್ ಇದೆ, ವೆರೈಟೀಸ್ ತುಂಬಾ ಇದೆ. ಅದು ಈ ವಿಡಿಯೋದಲ್ಲಿ ಪೂರ್ತಿ ತೋರ್ಸೋಕೆ ಆಗಲ್ಲ. ಬಟ್ ನಮ್ಮ Kesaria Textile Company ನೀವು ಒಂದ್ಸಲಿ ವಿಸಿಟ್ ಮಾಡಿದ್ರೆ ನಿಮಗೆ ಅಷ್ಟು ಒಂದು ವೆರೈಟೀಸ್ ನೋಡ್ಬೋದು. ಫುಲ್ ಕೌಂಟರ್ ಇಲ್ಲಿ ನಿಮಗೆ ರೆಡಿಮೇಡ್ blouse ಆಗಲಿ, blouse ಪೀಸಸ್ ಆಗಲಿ, ಫಾಲ್ ಆಗಲಿ, ಅಸ್ತರ್ ಆಗಲಿ, ಪೇಟಿಕೋಟ್ ಆಗಲಿ, ಈ ತರದ್ದು ನಿಮಗೆ ಆಲ್ ಐಟಮ್ಸ್ ಮ್ಯಾನುಫ್ಯಾಕ್ಚರಿಂಗ್ ಅಂದ್ರೆ ಕಮ್ಮಿ ಬೆಲೆಗೆ ನಿಮಗೆ ಇಲ್ಲಿ ಸಿಗೋದು. ಬಿಸ್ನೆಸ್ ಮಾಡಬೇಕು ಕಮ್ಮಿ ಬಜೆಟ್ ಅಲ್ಲಿ, ಸ್ಮಾಲ್ ಅಮೌಂಟ್ ಒಂದು 10,000 15,000 ಈ ಬಿಸ್ನೆಸ್ ಪ್ರಾರಂಭ ಮಾಡಬೇಕು. ಯಾಕೆಂದ್ರೆ ಆರಾಮಾಗಿ ಒಂದು ಮ್ಯಾಚಿಂಗ್ ಸೆಂಟರ್ದು business any time running business ಇರುತ್ತೆ. ಅದರಲ್ಲಿ ನೀವು fall, ಅಸ್ತರ್, petticoat, blouse piece, readymade blouse concept ಚೆನ್ನಾಗಿ ಚೆನ್ನಾಗಿ ಕ್ವಾಲಿಟಿ ನೋಡಿರ್ಬೋದು. ರೆಡಿಮೇಡ್ blouse ಅಲ್ಲಿ ನಮ್ಮ ಹತ್ರ ಎಷ್ಟು ಒಂದು ವೆರೈಟೀಸ್ ಇದೆ. ಸಿಲ್ಕ್ ಫ್ಯಾಬ್ರಿಕ್ ಆಗಲಿ, ವೆಲ್ವೆಟ್ ಫ್ಯಾಬ್ರಿಕ್ ಆಗಲಿ, ಕಾಟನ್ ಬಟ್ಟೆದಲ್ಲಿ ಆಗಲಿ, ಲೈಕ್ರಾ ಬಟ್ಟೆನಲ್ಲಿ ಇಲ್ಲಿ ಎಲ್ಲಾ ತರದ್ದು ಬಟ್ಟೆದಲ್ಲಿ ನಿಮಗೆ ಸಿಗುತ್ತೆ. ಬಟ್ ಈ ವಿಡಿಯೋದಲ್ಲಿ ನಾವು ಬೇಗ ಬೇಗ ನೋಡೋಣ ಓನ್ಲಿ ಫಾರ್ blouse ಪೀಸಸ್. ನೋಡ್ಬೋದು ಡೈಲಿ ವೇರ್ ಕಾಟನ್ ಫ್ಯಾಬ್ರಿಕ್ ಅಲ್ಲಿ ಅದರಲ್ಲಿ ನಿಮಗೆ ಸೈಜ್ ಅಂದ್ರೆ 80 ಸೆಂಟಿಮೀಟರ್ ಅಂಡ್ 1 ಮೀಟರ್ ಎರಡು ಆಪ್ಷನ್ ನಿಮಗೆ ಸಿಗುತ್ತೆ. ಇಲ್ಲಿ ನಿಮಗೆ ಯಾವ್ದು ಸೈಜ್ ಬೇಕು ಈ ಸೈಜ್ ನಿಮಗೆ ಪರ್ಚೇಸ್ ಮಾಡಬಹುದು. ಎಲ್ಲ ತರದ್ದು ಐಟಮ್ಸ್ ಅಲ್ಲಿ ನಿಮಗೆ blouse ಪೀಸ್ ಅಲ್ಲಿ ತುಂಬಾ ವೆರೈಟೀಸ್ ನಿಮಗೆ ಇಲ್ಲಿ ಸಿಗುತ್ತೆ. ನೋಡ್ಬೋದು 100% ಕಾಟನ್ ಫ್ಯಾಬ್ರಿಕ್ ಅಲ್ಲಿ ಇದೆ, ಸ್ಮೂತ್ ಫ್ಯಾಬ್ರಿಕ್ ಪೂರ್ತಿ ನಿಮಗೆ. ಆಮೇಲೆ ಇದರಲ್ಲಿ ನೋಡ್ಬೋದು ಫುಲ್ ನಿಮಗೆ ಪ್ರಿಂಟೆಡ್ ಡಾಟೆಡ್ ಅಂದ್ರೆ ಫುಲ್ ಪ್ರಿಂಟ್ ಇದೆ. Print fabric quality full guaranteed ಇರುತ್ತೆ ನಿಮಗೆ. ಫುಲ್ ಆರಾಮಾಗಿ ನೀವು ಕಸ್ಟಮರ್ಗೆ ಗ್ಯಾರಂಟಿ ಕೊಡ್ಬೋದು. ಈ ತರ ನಿಮಗೆ ಕ್ವಾಲಿಟಿ ಸಿಕ್ಕೋದು ಇಲ್ಲಿ. ಇದು ನೆಕ್ಸ್ಟ್ ತೋರ್ಸ್ತಾ ಇದೀನಿ ನಿಮಗೆ ಸಿಲ್ಕ್ ಬಟ್ಟೆದಲ್ಲಿ. ಯಾಕಂದ್ರೆ ಈಗ readymade blouse and blouse piece ತುಂಬಾ ಡಿಮಾಂಡ್ ಇದೆ. ಮದುವೆಗಳು, ಪಾರ್ಟಿ ವೇರ್ಗಳು, ಸೀರೆ ಮೇಲೆ ಮ್ಯಾಚಿಂಗ್ ಆಗೋಕೆ ಎಲ್ಲ ಬೇರೆ ಬೇರೆ ಕಾಂಟ್ರಾಸ್ಟ್ blouse ತುಂಬಾ ಡಿಮಾಂಡ್ ಇದೆ. ಈ ತರ ನೀವು ಆರಾಮಾಗಿ ಒಂದು blouse ಪೀಸ್ದು ಮ್ಯಾಚಿಂಗ್ ಸೆಂಟರ್ದು ಬಿಸ್ನೆಸ್ ಮಾಡ್ಬೇಕಂದ್ರೆ ಈ ತರ ನೀವು ಐಟಮ್ಸ್ ನಿಮಗೆ ಕೊಟ್ರೆ ಆರಾಮಾಗಿ ನಿಮಗೆ ಡೈಲಿ ಸೇಲ್ ಆಗುತ್ತೆ. ನೋಡ್ಬೋದು ನೇವಿ ಬ್ಲೂ ಕಾನ್ಸೆಪ್ಟ್ ಅಲ್ಲಿ ವಿತ್ ನಿಮಗೆ ಇಲ್ಲಿ ನೋಡ್ಬೋದು ಕಾಪರ್ ಜರಿದು ನಿಮಗೆ ಇಲ್ಲಿ ಬುಟ್ಟೀಸ್ ಆಗಿದೆ. ಈ ತರ ನಿಮಗೆ ಕಾನ್ಸೆಪ್ಟ್ ಅಲ್ಲಿ ನೋಡ್ಬೋದು ಫ್ಯಾನ್ಸಿ ಐಟಮ್ಸ್ ನಿಮಗೆ blouse ಪೀಸ್ ಅಲ್ಲಿ ತುಂಬಾ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ಅದರಲ್ಲಿ ಇನ್ನೂ ಡಿಸೈನ್ಸ್ ಪ್ಯಾಟರ್ನ್ ತುಂಬಾ ಇದೆ. ಬಟ್ ವಿಡಿಯೋದಲ್ಲಿ ನಾನು only for fabric and one one piece samples ನಾವು ತೋರಿಸ್ತಾ ಇದೀವಿ, ಯಾವ ಯಾವ ತರದ್ದು ನಮ್ಮ ಹತ್ರ ಕ್ವಾಲಿಟಿ ಇದೆ. ಇಲ್ಲಿ ನೀವು ನಿಮಗೆ ನೋಡ್ಬೋದು ನೆಕ್ಸ್ಟ್ ಕಾಟನ್ ಬಟ್ಟೆದಲ್ಲಿ ತುಂಬಾ ಚೆನ್ನಾಗಿದೆ. ಗೋಲ್ಡನ್ ಬಟ್ ಕಲರ್ಸ್ ಅಲ್ಲಿ ನಿಮಗೆ ನೋಡ್ಬೋದು full multi colour flower print ಇದೆ. ಅದರಲ್ಲಿ ಇನ್ನೂ ಒಂದು ಸೇಮ್ ನಿಮ್ಗೆ ಥ್ರೆಡ್ ಟೋನ್ ಟು ಟೋನ್ ಈ ತರ ಡಿಸೈನ್ಸ್ ಕೂಡ ಆಗಿದೆ. ಅದೇ ತರ ನಿಮಗೆ ಇದರಲ್ಲಿ ಕಾಟನ್ ಬಟ್ಟೆದಲ್ಲಿ ಬಟ್ ನೀವು ಎಕ್ಸಾಂಪಲ್ ಯಾವುದು ನೀವು ಪರ್ಚೇಸ್ ಮಾಡ್ಬೇಕಂದ್ರೆ ಫುಲ್ ಸೆಟ್ ವೈಸ್ ಇರುತ್ತೆ. ಪರ್ಟಿಕ್ಯುಲರ್ ನಿಮಗೆ ಗೋಲ್ಡನ್ ಕಲರ್ ಬೇಕು ಓನ್ಲಿ ಫಾರ್ ಅಂದ್ರೆ ನಿಮಗೆ ಈ ತರ ಗೋಲ್ಡನ್ ಕಲರ್ ಅಲ್ಲಿ ನಿಮಗೆ ಸಿಗೋದು ನೋಡ್ಬೋದು ಈ ತರ. ಅದರಲ್ಲಿ ಓನ್ಲಿ ಪ್ಲೇನ್ ಬೇಕಂದ್ರೆ ಪ್ಲೇನು ಇದೆ, weaving designs, multi colour designs. ಇದರಲ್ಲಿ ನೋಡ್ಬೋದು multi colour full embroidery work with ನಿಮಗೆ ಸೀಕ್ವೆನ್ಸ್ ವರ್ಕ್ ಟಚ್ ಅಪ್ ಆಗಿದೆ. ಈ ತರ ನಿಮಗೆ blouse ಪೀಸಲ್ಲಿ ಫ್ಯಾನ್ಸಿ ಫ್ಯಾನ್ಸಿ ವೆರೈಟೀಸ್ ತುಂಬಾ ನಮ್ಮ Kesaria Textile Company ನಿಮಗೆ ಇಲ್ಲಿ ಸಿಗೋದು. ಯಾಕಂದ್ರೆ ಮ್ಯಾಚಿಂಗ್ ಸೆಂಟರ್ ಸೀರೆ ಬಿಸ್ನೆಸ್ ಮಾಡ್ತಾ ಇದೆ ಅಂದ್ರೆ ಅವ್ರಿಗೆ ಈ ತರ blouse ಪೀಸಸ್ಗಳು ವೆರೈಟೀಸ್ ಅಲ್ಲಿ ನಮ್ಮ Kesaria Textile Company ತುಂಬಾ ನಿಮಗೆ ಇಲ್ಲಿ ವೆರೈಟಿ ಸಿಗುತ್ತೆ. ರೆಡಿಮೇಡ್ ಬ್ಲೌಸ್ಗಳ ಕಾನ್ಸೆಪ್ಟ್ ನಿಮಗೆ ಸಿಗುತ್ತೆ. ಇದು ನೋಡ್ಬೋದು ಪಾರ್ಟಿ ವೇರ್ ಫ್ಯಾಬ್ರಿಕ್ ಅಂದ್ರೆ ಸಾಟಿನ್ ಫ್ಯಾಬ್ರಿಕ್ ಅಲ್ಲಿ ಇದೆ. ಫುಲ್ ಫ್ಯಾಬ್ರಿಕ್ ಅಲ್ಲಿ ಈ ತರ ಶೈನಿಂಗ್ ಇದೆ. ಅಂದ್ರೆ ಪಾರ್ಟಿ ವೇರ್ ಸಾರೀಸ್ ಆಗಲಿ, ಅಂದ್ರೆ ಎಕ್ಸಾಂಪಲ್ ನೆಟ್ ಸಾರೀಸ್ ಆಗಲಿ, ಆರ್ಗೆನ್ಜಾ ಸಾರೀಸ್ ಆಗಲಿ, ಈ ಎಲ್ಲ ಸೀರೆ ಮೇಲೆ ಈ ತರ blouse ತುಂಬಾ ಡಿಮಾಂಡ್ ಇರುತ್ತೆ. ಕಾನ್ಸೆಪ್ಟ್ ಈ ತರ ಸೀರೆ ಮೇಲೆ ಇಲ್ಲಿ ಇದೇ ತರ blouse ನಿಮಗೆ ಸೇಲ್ ಆಗುತ್ತೆ. ಈ ಥರ ಕಾನ್ಸೆಪ್ಟ್ ಸಾಟಿನ್ ಫ್ಯಾಬ್ರಿಕ್. ಈ ಫ್ಯಾಬ್ರಿಕ್ ಅಲ್ಲಿ ಅಂದ್ರೆ ಫುಲ್ ಫ್ಯಾಬ್ರಿಕ್ ಶೈನಿಂಗ್ ಇರುತ್ತೆ. ಸ್ಮಾಲ್ ನಿಮಗೆ ನೋಡ್ಬೋದು ಎಂಬ್ರಾಯ್ಡರಿ ವರ್ಕ್, ಸೀಕ್ವೆನ್ಸ್ ವರ್ಕ್ದು ಬುಟ್ಟೀಸ್ ಆಗಿದೆ. ಆಮೇಲೆ ಬಾರ್ಡರ್ ಅಂದ್ರೆ ಸ್ಲೀವ್ ಪ್ಯಾಟರ್ನ್ಗೆ ಯೂಸ್ ಮಾಡ್ಬೋದು, ಬ್ಯಾಕ್ ಫ್ರಂಟ್ಗೆ ಯೂಸ್ ಮಾಡ್ಬೋದು. ಈ ತರ ನಿಮ್ಗೆ ಯಾವ ತರ ನೀವು ಬ್ಯೂಟಿ ಪ್ಯಾಟರ್ನ್ ನಿಮ್ದು ಇದೆ ಅಂದ್ರೆ ಬ್ಯೂಟಿಕ್ ಟೈಲರಿಂಗ್ ಶಾಪ್ ಇದ್ರೆ ಟೈಲರಿಂಗ್ ಶಾಪ್ ಅಲ್ಲಿ ಈ ತರ ಫ್ಯಾನ್ಸಿ ಫ್ಯಾನ್ಸಿ ನೀವು blouse ಪೀಸ್ ಇಟ್ಕೊಬಿಟ್ಟು ಆರಾಮಾಗಿ ನೀವು ರೆಡಿಮೇಡ್ blouse ಮಾಡ್ಬಿಟ್ಟು ನೀವು ಅದೇ ತರ ನೀವು ಬಿಸ್ನೆಸ್ ಮಾಡ್ಬೋದು. ಯಾಕಂದ್ರೆ ಇವಾಗ ರೆಡಿಮೇಡ್ blouse ತುಂಬಾ ಡಿಮಾಂಡ್ ಇದೆ. ಎದ್ದಿರ ನೀವು ಫ್ಯಾಬ್ರಿಕ್ ಎಲ್ಲ ನಮ್ಮ ಹತ್ರ blouse ಪೀಸಸ್. ನೆಕ್ಸ್ಟ್ ಇದು ತೋರಿಸ್ತಾ ಇದೀನಿ ನಿಮಗೆ ವೆಲ್ವೆಟ್ ಬಟ್ಟೆದಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ ವೆಲ್ವೆಟ್ ಬಟ್ಟೆ. ಅಂದ್ರೆ full multi colour sequence work ಇದೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಕಾನ್ಸೆಪ್ಟ್ ಇದೆ ಇದು ವೆಲ್ವೆಟ್ ಬಟ್ಟೆದಲ್ಲಿ. ವೆಲ್ವೆಟ್ ಅಂದ್ರೆ ನಿಮಗೆ best quality, 9000 gram velvet ಇದೇ ತರ ನಿಮಗೆ ಕ್ವಾಲಿಟಿ ಸಿಗೋದು ಇಲ್ಲಿ. ಅದರಲ್ಲಿ ನಿಮಗೆ ಪ್ಲೇನ್ ಬೇಕು, ಪ್ಲೇನ್, ಸ್ಮಾಲ್ ಬುಟ್ಟೆಸ್, ಹೆವಿ ವರ್ಕ್ದು ಎಲ್ಲ ತರದ್ದು ಕಾನ್ಸೆಪ್ಟ್ ನಿಮಗೆ ವೆಲ್ವೆಟ್ ಬಟ್ಟೆದಲ್ಲಿ ನಿಮಗೆ ಸಿಗೋದು ನೋಡ್ಬೋದು. ಕಲರು ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಿಮಗೆ 10 ಕಲರ್, 8 ಕಲರ್, 12 ಕಲರ್ದು ಸೆಟ್ ಇರುತ್ತೆ. ಯಾವುದು ಪ್ರಾಡಕ್ಟ್ ನೀವು ಪರ್ಚೇಸ್ ಮಾಡಬೇಕು, ನಿಮಗೆ ಈ ತರ ಸೆಟ್ ವೈಸ್ ಪರ್ಚೇಸ್ ಮಾಡಬೇಕಾಗತ್ತೆ. ನೋಡ್ಬೋದು ಸೈಜು ಅಂದ್ರೆ ಇದು 80 ಸೆಂಟಿಮೀಟರ್ ಇದೆ, ಇದು 1 ಮೀಟರ್ ಇದೆ. ನಿಮಗೆ ಎಲ್ಲ ತರದ್ದು ಸೈಜ್ ಕಾನ್ಸೆಪ್ಟ್ ನಿಮಗೆ ಇಲ್ಲಿ ಸಿಗೋದು ನೋಡ್ಬೋದು. ರೆಡ್ ಕಲರ್ ಅಲ್ಲಿ ಫುಲ್ ನಿಮಗೆ golden embroidery and sequence work touch up ಇದೆ. ಈ ತರ ಓನ್ಲಿ ಫಾರ್ ನಿಮಗೆ ಒಂದೇ ಕಲರ್ದು ಬೇಕು ಅಂದ್ರೆ ಈ ತರ ನಿಮಗೆ ವೆಲ್ವೆಟ್ ಅಲ್ಲಿ ನೋಡ್ಬೋದು, ಈ ತರ ಒಂದೇ ಕಲರ್ದು ಸಿಕ್ಕೋದು. ನೆಕ್ಸ್ಟ್ ಕಾಟನ್ ಅಲ್ಲಿ ಅಂದ್ರೆ ಸಿಲ್ಕ್ ಕಾಟನ್ ಇದೆ, ಫ್ಯಾಬ್ರಿಕ್ ಅಲ್ಲಿ ಸಿಲ್ಕ್ ಇದೆ, ಬಟ್ ನಿಮಗೆ ಇಲ್ಲಿ ಕಾಟನ್ ಫ್ಯಾಬ್ರಿಕ್ ಸಿಲ್ಕ್. ಅದರಲ್ಲಿ ನೋಡ್ಬೋದು ವರ್ಕ್ ಪ್ಯಾಟರ್ನ್ಸ್ ತುಂಬಾ ಚೆನ್ನಾಗಿದೆ ನೋಡ್ಬೋದು. ಈ ತರ full plastic mirror work, mirror ನಿಮ್ಗೆ ನೋಡ್ಬೋದು ಕಲರ್ ಟು ಕಲರ್ ಎಲ್ಲ change colours, multi colour mirrors and multi colour embroidery work. ಈ ತರ ಟಚ್ ಅಪ್ ಇದೆ ನಿಮಗೆ ಎಂಬ್ರಾಯ್ಡರಿ ವರ್ಕ್ ಅಲ್ಲಿ ಫುಲ್ blouse ಪೀಸಸ್ ಅಲ್ಲಿ. ಆಮೇಲೆ ನಿಮಗೆ ಇನ್ನೂ ಒಂದು ಹೆವಿ ಕಾನ್ಸೆಪ್ಟ್ ತೋರಿಸ್ತೀವಿ. ಇದು ತುಂಬಾ ಡಿಮಾಂಡ್ ಇದೆ, ಈಗ ತುಂಬಾ ಕಸ್ಟಮರ್ಸ್ಗಳು ಈಗ ಈ ಪರ್ಚೇಸ್ ಮಾಡಿಸಿದೆ. ಅದೇ ತರ ಪ್ರಾಡಕ್ಟ್ ಫುಲ್ ನೋಡ್ಬೋದು, ಫುಲ್ ಹೆವಿ ಕಾನ್ಸೆಪ್ಟ್ ಇದೆ. ಪ್ಲಾಸ್ಟಿಕ್ ಮಿರರ್ ಅಲ್ಲಿ ಟಚ್ ಅಪ್ ಆಗಿದೆ with multi colour embroidery work ಇದೆ. ಈ ತರ ನೀವು ನೋಡ್ಬೋದು ಫ್ಯಾನ್ಸಿ ಕಾನ್ಸೆಪ್ಟ್ blouse ಪೀಸ್ ಅಲ್ಲಿ ಅಷ್ಟೊಂದು ವೆರೈಟೀಸ್ ನಮ್ಮ Kesaria Textile Company ನಿಮಗೆ ಇಲ್ಲಿ ಸಿಗೋದು. ಅದೇ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಇನ್ನೂ ಒಂದು ಪ್ಯಾಟರ್ನ್ಸ್ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ ಈ ತರ ಪ್ಯಾಟರ್ನ್ಸ್. ನಿಮಗೆ ಯಾವುದು ಇಷ್ಟ ಆಗಿದೆ ಅಂದ್ರೆ ಸ್ಕ್ರೀನ್ ಶಾಟ್ ಹೊಟ್ಬಿಟ್ಟು ನಿಮ್ಮ ಸ್ಕ್ರೀನ್ ಮೇಲೆ ನಂಬರ್ ಇದೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ತರದ್ದು ಡೀಟೇಲ್ಸ್ದು ಕಲರ್ಸ್ ಪ್ಯಾಟರ್ನ್ ಏನೇನು ಡಿಸೈನ್ಸ್ ಇದೆ, ಅದೇ ತರ ನಿಮಗೆ ಮಲ್ಟಿ ಕಲರ್ blouse ಪೀಸಸ್ ಅಲ್ಲಿ ಎಷ್ಟು ಒಂದು ವೆರೈಟೀಸ್ ಇದೆ. ಎಕ್ಸಾಂಪಲ್ ನಾವು ನಿಮಗೆ ತೋರಿಸ್ತೀವಿ ಈ ಪೀಸ್ದು ಅಂದ್ರೆ ಈ ಪೀಸ್ದು ನಿಮಗೆ ಕಲರ್ ಚಾರ್ಟ್ ನೋಡ್ಬೋದು, ಎಷ್ಟು ಒಂದು ಸೂಪರ್ ಆಗಿ ಕಲರ್ ಚಾರ್ಟ್ ಇದೆ. 2, 4, 6, 8, 9, 10, 10 ಪೀಸ್ ಸೆಟ್ ಇದೆ. ಅಂದ್ರೆ 10 ಪೀಸ್ದು ಒಂದು ಸೆಟ್ ಬರುತ್ತೆ. ಈ ತರ ನಿಮಗೆ ಫುಲ್ ಸೇಫ್ ಜಿಪ್ ಬ್ಯಾಗ್ ಅಲ್ಲಿ ನೋಡ್ಬೋದು, ಚೆನ್ನಾಗಿದ್ದು ಕಲರ್, ಮಲ್ಟಿ ಕಲರ್, ಕಲರು ತುಂಬಾ ಚೆನ್ನಾಗಿದೆ, ಫುಲ್ ರನ್ನಿಂಗ್ ಕಲರ್. ಈ ತರ ನಿಮಗೆ ಫ್ಯಾನ್ಸಿ ಕಲರ್ಸ್, ಫ್ಯಾನ್ಸಿ ವೆರೈಟೀಸ್ ನಮ್ಮ Kesaria Textile Company ನಿಮಗೆ blouse ಪೀಸಲ್ಲಿ ನಿಮಗೆ ಸಿಗೋದು. ಡೈಲಿ ವೇರ್ದು ಪ್ಲೇನ್ blouse ಬೇಕು ಅಂದ್ರೆ ನೋಡು, ಬರೀ 19 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ daily wear plain blouse pieces. ನಿಮಗೆ ಅದರಲ್ಲಿ 50 ಪೀಸು 50 ಕಲರ್ ಡಿಫ್ರೆಂಟ್. ಅಂದ್ರೆ ಇದು ಈ ತರ ಬೇರೆ ನಿಮಗೆ ಡೈಲಿ ವೇರ್ ಯೂಸ್ದು ಪ್ಲೇನ್ ರನ್ನಿಂಗ್ blouses ಇದು ತರ ನಿಮಗೆ ಇಲ್ಲಿ ವೆಬ್ಸೈಟ್ಸ್ ಎಲ್ಲ ತರ ಸಿಗೋದು. ಅಂದ್ರೆ ಈ ತರ ನೀವು ಬಿಸ್ನೆಸ್ ಮಾಡಬೇಕು, ಯಾವ ಬಿಸ್ನೆಸ್ ಟೈಲರಿಂಗ್ ಶಾಪ್ ಇದೆಯಾ, ನೀವು ಮನೆಯಿಂದನೂ ಟೈಲರಿಂಗ್ ಶಾಪ್ ಮಾಡ್ತಾ ಇದೆಯಾ, ನಿಮ್ ಕೆಲಸ ಮಾಡ್ತಾ ಇದೆಯಾ ಅಂದ್ರೆ ಈ ತರ ನಿಮಗೆ blouse ಪೀಸಸ್ ವೆರೈಟೀಸ್ ಬೇಕು ನಮ್ಮ Kesaria Textile Company ನೀವು Surat ಬರ್ಬೋದು, ವಿಸಿಟ್ ಮಾಡ್ಬೋದು. ಬಟ್ ನೀವು 10,000 15,000ಕ್ಕೋಸ್ಕರ ಅಷ್ಟು ಒಂದು ದೂರಕ್ಕೆ ಬರೋಕ್ಕೆ ಆಗಲ್ಲ, ಖರ್ಚು ಜಾಸ್ತಿ ಆಗ್ಬಿಡುತ್ತೆ. ಅಂದ್ರೆ ನೀವು ಆರಾಮಾಗಿ ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಎಲ್ಲ ಥರದ್ದು ಯಾವ ಯಾವುದು ಪ್ರಾಡಕ್ಟ್ ಬೇಕು ಆಲ್ ಪ್ರಾಡಕ್ಟ್ PDF ತೆಗ್ಬಿಟ್ಟು ನೀವು ಆನ್ಲೈನ್ ಪರ್ಚೇಸ್ ಮಾಡ್ಬೋದು. ಬಟ್ 10,000 15,000 ಅದು ಮಿನಿಮಮ್ ಆರ್ಡರ್ ಇದೆ, ಒಂದು ಚಿಕ್ಕ ಪಾರ್ಸಲ್ ಆಗಾಗ.
COD ಕೂಡ ಫೆಸಿಲಿಟೀಸ್ ನಿಮಗೆ ಸಿಕ್ಕತ್ತೆ. ನೀವು ಆರಾಮಾಗಿ ಕ್ಯಾಶ್ ಆನ್ ಡೆಲಿವರಿ ಪರ್ಚೇಸ್ ಮಾಡ್ಬೋದು. ನಮ್ಮ ಶಾಪ್ಗೆ ಬರಬೇಕು ಅಂದರೆ ನಮ್ಮ ಶಾಪ್ ಅಡ್ರೆಸ್ ಇದೆ, ನೋಟ್ ಮಾಡಿ. 3031, 3032, B Block, first floor, Millennium Textile Market, Kamela Darwaza, Ring Road, Surat, Gujarat. ನೀವು ಅಲ್ಲಿ ಬರ್ಬೋದು, ವಿಸಿಟ್ ಮಾಡ್ಬೋದು. ಎಲ್ಲ ಏನು ನನ್ನ ಐಟಮ್ಸ್ ಇದೆ ನಮ್ಮ Kesaria Textile Company. ಯಾಕೆಂದ್ರೆ ಅವ್ರು ವುಮೆನ್ಸ್ದು all item, sari, kurti, dress material, blouse piece, petticoat, lehenga, gown, dupatta, ಎಲ್ಲ ಥರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಸಿಕ್ಕತ್ತೆ. ನೀವು ಬರ್ಬೋದು, ನೋಡ್ಬೋದು. ಕಂಪಲ್ಸರಿ ಇಲ್ಲಾಗೆ ನೀವು ಬಂದರೆ ಇಲ್ಲಿ 10,000, 20,000, 30,000 ಕಂಪಲ್ಸರಿ ಪರ್ಚೇಸ್ ಮಾಡಲೇಬೇಕು. ಈ ಥರ ಏನೂ ಇಲ್ಲ. ನಿಮ್ಗೆ ಇಷ್ಟ ಆದರೆ ನೀವು ಮಾಡ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ನೀವು ಬನ್ನಿ, ವಿಸಿಟ್ ಮಾಡಿ ನೋಡ್ಕೊಂಡು ಹೋಗಿ. ನಿಮಗೆ ಅಷ್ಟು ಅನುಕೂಲ ಆಗಿದ್ರೆ ನೀವು ತಗೋ ಹೋಗ್ಬೋದು. ಅದೇ ಥರ ನಿಮ್ಮ Kesaria Textile Company ನಲ್ಲಿ ನಿಮಗೆ ಎಲ್ಲ ಥರದ್ದು ಫೆಸಿಲಿಟೀಸ್ ನಿಮಗೆ ಕೊಡೋದು. ಹೊಸ ವ್ಯೂವರ್ಸ್ ನಮ್ಮ ವೀಡಿಯೋಸ್ ನೋಡ್ತಾ ಇದೆಯಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕೆಂದರೆ ಹೊಸ ಹೊಸ ಪ್ರಾಡಕ್ಟು ನಿಮಗೆ ಅಪ್ಡೇಟ್ ಸಿಗ್ತಾನೆ ಇರುತ್ತೆ. ನಮ್ಮೆಲ್ಲ ವ್ಯೂವರ್ಸ್ ಕಾಮೆಂಟ್ಸ್ನಲ್ಲಿ ಹೇಳಿ ನಿಮಗೆ ಯಾವ ಥರದ್ದು ಪ್ರಾಡಕ್ಟ್ ಬೇಕು, ಯಾವ ಥರದ್ದು ವೆರೈಟೀಸ್ ಬೇಕು ಅಂದರೆ ನಾವು ಅದೇ ವೀಡಿಯೋಸ್ ನಿಮ್ಗೆ ತೊಗೊಂಬರ್ತೀನಿ. ನಮ್ಮೆಲ್ಲ ವ್ಯೂವರ್ಸ್ ನಿಮ್ಮದು ಸಮಯ, ಕಿಂಮತಿ ಸಮಯಕ್ಕಾಗಿ ನಮ್ಮ ವೀಡಿಯೋಸ್ ನೋಡೋರಿಗೆ ಎಲ್ಲ ವ್ಯೂವರ್ಗೆ ಧನ್ಯವಾದಗಳು.
आपका जो सिल्क का सेक्शन टू गुड.
सिल्क ना? Thank you.
Silk and cotton, pure cotton, बहुत बढ़िया सर।
अच्छा।
यहाँ पे मुझे दो तीन चीजें ऐसी दिखी ना जो मुझे बहुत बढ़िया लगा।
बस आप ऐसे ही सपोर्ट देते रहिएगा, आते रहिए।
आप अपना खुद का बिजनेस स्टार्ट कर रहे हैं या फिर ऑलरेडी बिजनेस है?
ऑलरेडी है।
ऑलरेडी है, तो यहाँ से आप परचेसिंग कर रहे हो, तो आपको प्राइसिंग यहाँ की कैसी लग रही है?
बढ़िया लग रही है।
और क्वालिटी की बात की जाए तो?
एक नंबर है।
एक नंबर है। आप यहाँ पे पहली बार विजिट कर रहे हैं?
नहीं, मैं छठवीं बार आया।
वो छठवीं बार हमारे पास ये कस्टमर आए हैं।
ऐसा कंपनी तो बहुत है इधर, यहाँ आके तो एकदम बिल्कुल जो सोचा उससे अच्छा हुआ।
Okay, right.
Really.
यहाँ के प्रोडक्ट बहुत अच्छे हैं, प्रोडक्ट क्वालिटी के हैं और यहाँ ऐसी बात नहीं है कि इस एक को अलग प्राइस बताए और एक को अलग बताए। हम यहाँ 2-3 बार आए हैं, हम बार बार आते हैं, यहाँ से प्रोडक्ट ले जाते हैं क्योंकि यहाँ की प्रोडक्ट की क्वालिटी अच्छी है और यहाँ की सर्विस बहुत अच्छी मिलेगी आपको।
क्वालिटी, कलेक्शन, ट्रेंड के हिसाब से सारे कपड़े यहाँ पर है। आप जो मूवीज में देख रहे हो वो आपको पहले यहाँ पर मिलेगा। मैं खुद मूवी लाइन में हूँ तो मुझे पता है कि अगर करीना वो लहंगा पहन रही है जो कि नेक्स्ट ईयर पिक्चर आने वाली है, वो मेरे को यहाँ पर मिल गया पहले ही।
जी जी, बहुत अच्छे मैम, बहुत अच्छे।
तो बहुत ही अच्छा है, प्लीज प्लीज इसको विजिट करिए आप।
नहीं सर, जो वीडियो में दिखता है वो वाकई यहाँ भी है।
अच्छा।
और कहीं उससे ज्यादा है।
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।